ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನೀವು ನೋಡಿರ್ಬೋದು, ನಿನ್ನೆ night India versus England semifinal match ಮುಗೀತು. ಆ ಸೆಮಿಫೈನಲ್ ಮ್ಯಾಚಲ್ಲಿ ಬ್ರಿಟಿಷರನ್ನು ಭರ್ಜರಿಯಾಗಿ ಸೋಲಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ ನಮ್ಮ ಭಾರತ ತಂಡ. ಅದು ಕೂಡ 68 ರನ್ಗಳ ಅಂತರದಿಂದ ಗೆದ್ದಿದೆ ಸ್ನೇಹಿತರೆ. ಈ ಗೆಲುವು ಬರೀ ಗೆಲುವಾಗಿಲ್ಲ, ಅದೊಂದು ಸೇಡಿಗೆ ಸೇಡಾಗಿತ್ತು. ನಿಮಗೆ ಗೊತ್ತಿರ್ಬೋದು, 2022ರ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ತಂಡವನ್ನು ಹೀನಾಯವಾಗಿ ಸೋಲಿಸಿತ್ತು ಇಂಗ್ಲೆಂಡ್. ಆ ಸೇಡಿಗೆ ಸವ್ವಾ ಸೇರನ್ನು ತೀರಿಸ್ಕೊಂಡಿದೆ ಭಾರತ. ನೋಡಿ ಸ್ನೇಹಿತರೆ, ಮೊದಲ ಬಾರಿಗೆ ನಮ್ಮ ಭಾರತದ ಒಂದು ಬ್ಯಾಟಿಂಗ್ ಹೇಗಿತ್ತು ಅಂತ ಹೇಳ್ಬಿಡ್ತೀನಿ ನೋಡಿ. ಭಾರತ ತಂಡ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 171 ರನ್ನನ್ನು ಹೊಡಿತು. ಈ 171 ರನ್ ನನಗನ್ನಿಸ್ತು T20 ಲೆಕ್ಕಕ್ಕೆ ಹೋಲಿಸ್ಕೊಂಡ್ರೆ ಇದೊಂಥರ ಆವ್ರೇಜ್ ಸ್ಕೋರ್ ಅಂತ. ಆದರೆ ತುಂಬ ಜನ ಕಾಮೆಂಟೇಟರ್ಗಳು ಹೇಳಿದರು, ಈ 171 ರನ್ ಅಂದರೆ 160 ಅಬೌವ್, 160ರ ಮೇಲೆ ಹೊಡೆದ್ರೆ ಆ ಒಂದು ಸ್ಟೇಡಿಯಮ್ಮಲ್ಲಿ ಗೆಲುವು ಅವರದೇ ಅಂತ. ಅದೇ ರೀತಿ ಆಯಿತು ನೋಡಿ ಸ್ನೇಹಿತರೆ. ಮೊದಲಿಗೆ ಬ್ಯಾಟಿಂಗ್ಗೆ ಬಂದಂತಹ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಇನ್ನಿಂಗ್ಸನ್ನು ಆರಂಭಿಸಿದ್ರು. ವಿರಾಟ್ ಕೊಹ್ಲಿ ಅವರು 9 ಬಾಲ್ಗೆ 9 ರನ್ನನ್ನು ಹೊಡೆದು ಔಟ್ ಆದರು. Again Virat Kohli is the failure in ICC T20 World Cup 2024. ನೋಡಿ, ಅದು ಯಾಕೋ ಗೊತ್ತಿಲ್ಲ, ವಿರಾಟ್ ಕೊಹ್ಲಿ ಅವರು IPL ಚೆನ್ನಾಗೇ ಪರ್ಫಾರ್ಮ್ ಮಾಡಿದ್ರು, ಆದರೆ T20 world ಕಪ್ಪಲ್ಲಿ ವಿತೌಟ್ ಫಾರ್ಮ್ ಹೋಗಿದ್ದಾರೆ, ಫಾರ್ಮಿಗೆ ಬರ್ತಾ ಇಲ್ಲ. ಇರಲಿ, ಅದೇನೇ ಆಗಲಿ, ಒಂದು ಸಿಕ್ಸ್ ಹೊಡೆದು ಔಟ್ ಆದರು. ಆಮೇಲೆ ರೋಹಿತ್ ಶರ್ಮಾ ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ ರೀ. 53 ರನ್ಗಳನ್ನ ಹೊಡೆದಿದ್ದಾರೆ ರೋಹಿತ್ ಶರ್ಮಾ. ತುಂಬ ಕಡಿಮೆ ಬಾಲ್ಗಳಲ್ಲಿ ಸಿಕ್ಸು ಫೋರ್ಗಳ ಸುರಿಮಳೆಯನ್ನು ಸುರಿಸಿದ್ರು ರೋಹಿತ್ ಶರ್ಮಾ. ಯಾಕಪ್ಪ ಅಂತಂದರೆ ನಾಯಕ ಆಗಿರೋದ್ರಿಂದ ನಾಯಕನ ಆಟವನ್ನು ರೋಹಿತ್ ಶರ್ಮಾ ಆಡಿದ್ರು. ಯಾವತ್ತೂ ಕೂಡ ರೋಹಿತ್ ಶರ್ಮಾ ಬಾಲ್ ವೇಸ್ಟ್ ಮಾಡಬೇಕು ಅಂತ ಪ್ರಯತ್ನ ಪಡೋದೇ ಇಲ್ಲ, ಬಾಲ್ ವೇಸ್ಟ್ ಮಾಡ್ಕೊಂಡು ನಿಧಾನಕ್ಕೆ ಆಡೋ ಪ್ರಯತ್ನ ಪಡೋದೇ ಇಲ್ಲ. ನೀವು ನೋಡಿರ್ಬೋದು, ICC 2023 World Cup, ODI world ಕಪ್ಪಲ್ಲೂ ಕೂಡ ಕಡಿಮೆ ಬಾಲ್ಗೆ ಜಾಸ್ತಿ ರನ್ಗಳನ್ನ ಹೊಡೆದು ಔಟ್ ಆಗಿದ್ದರು ನಮ್ಮ ರೋಹಿತ್ ಶರ್ಮಾ. ಅದೇ ಆಟವನ್ನು ಮುಂದುವರಿಸಿದ್ರು, ಚೆನ್ನಾಗಿ ಆಡಿದ್ರು.
ಚೆನ್ನಾಗಿ ಆಡಿದ್ರು ಕೂಡ ಆದಿಲ್ ರಶೀದ್ ಅವರ ಗೂಗ್ಲಿಗೆ ಬಲಿಯಾದರು ರೋಹಿತ್ ಶರ್ಮಾ. ಅದಾದಮೇಲೆ ಸೂರ್ಯಕುಮಾರ್ ಯಾದವ್ ಅವರು ತುಂಬಾ ಚೆನ್ನಾಗಿ ಆಡಿದ್ರು. ಅವ್ರ ಆಟವನ್ನು ಅವರು ತೋರಿಸಿದ್ರು. ನೀವು ಅಂದ್ಕೊತಾ ಇದ್ರಿ ವರ್ಲ್ಡ್ ಕಪ್ ಅಂತ ಪ್ಲಾಟ್ಫಾರ್ಮಲ್ಲಿ ಸೂರ್ಯನ ಪರ್ಫಾರ್ಮೆನ್ಸ್ ಹಂಗೆ ಅಂತ. ನೋಡ್ರಿ, ಸೂರ್ಯ ಎಷ್ಟು ಚೆನ್ನಾಗಿ ಪ್ರಜ್ವಲಿಸ್ತಾ ಇದ್ದಾನೆ ಇವಾಗ. ನೀವು ಆ ಥರ ಅಂದ್ಕೊಳ್ಳೋರು ಈ ಥರ ಮ್ಯಾಚ್ಗಳು ನೋಡಬೇಕು. ಸುಮ್ಮನೆ ಅವರು ICC ODI world ಕಪ್ಪಲ್ಲಿ ಫೇಲ್ಯೂರ್ ಆದಾಗ, ಅದು ಕೊನೆ ಮ್ಯಾಚ್ ಅವ್ರಿಗೆ ಚಾನ್ಸ್ ಸಿಕ್ಕಿದ್ದು, ಆ ಮ್ಯಾಚಲ್ಲಿ ಫೇಲ್ಯೂರ್ ಆದಾಗ ನೀವೆಲ್ಲ ಮಾತಾಡಿದ್ರಲ್ಲ, ಈಗೇನು ಮಾತಾಡ್ತೀರಾ ಸೂರ್ಯ ಬಗ್ಗೆ? ಚೆನ್ನಾಗಿ ಆಡಿದ್ರು ಸೂರ್ಯ. ಅದಾದಮೇಲೆ ಹಾರ್ದಿಕ್ ಪಾಂಡ್ಯ ಇನ್ನಿಂಗ್ಸ್ ಒಳ್ಳೆ ಕ್ಯಾಮಿಯೋವನ್ನು ಶುರು ಮಾಡಿ ಎಂಡ್ ಮಾಡಿದ್ರು. 12 ಬಾಲಿಗೆ 23 ರನ್. ಕ್ರಿಸ್ ಜೋರ್ಡಾನ್ ಅವರ ಒಂದು ಬೌಲಿಂಗಲ್ಲಿ ಕಂಟಿನ್ಯೂ ಫ್ಲಾಟ್ ಸಿಕ್ಸ್ ಎರಡು, ಮೂರನೇ ಬಾಲು ಕೂಡ ಸಿಕ್ಸ್ ಹೊಡಿಲಿಕ್ಕೆ ಹೋಗಿ ಔಟ್ ಆದರು. ಅಂದರೆ ಆ ಒಂದು ಸನ್ನಿವೇಶದಲ್ಲಿ ಆ ತರಹದ ಒಂದು ಕ್ಯಾಮಿಯೋ ಬೇಕಿತ್ತು, ಅದನ್ನು ಚೆನ್ನಾಗಿ ನಿಭಾಯಿಸಿದ್ರು ಹಾರ್ದಿಕ್ ಪಾಂಡ್ಯ ಅವರು. ಅದಾದಮೇಲೆ ಬಂದಿದ್ದು ಶಿವಮ್ ದೂಬೆ. ಶಿವಮ್ ದೂಬೆ ಅವರ ಮೇಲೆ ತುಂಬಾ ಒಂದು ಭರವಸೆಯನ್ನು ಇಟ್ಕೊಂಡಿದ್ರು. ಆದರೆ ಅವರು ಎಗೈನ್ ಅಲ್ಲ, ಈ ಮುಂಚೆ ಎಲ್ಲ ಚೆನ್ನಾಗಿ ಆಡಿದ್ದಾರೆ ಕೆಲವೊಂದು ಮ್ಯಾಚ್ಗಳಲ್ಲಿ, 0ಗೆ ಔಟ್ ಆದರು ಸ್ನೇಹಿತರೆ. ಇದು ಶಿವಮ್ ದೂಬೆ ಅವರಿಗೆ ನಿಜಕ್ಕೂ ಕೂಡ ಒಳ್ಳೆಯ ಹೆಸರು ತಂದು ಕೊಡಲ್ಲ ಈ ಥರ ಎಲ್ಲ ಆಡೋದು. ಇದಾದಮೇಲೆ ಬಂದಿದ್ದು ಜಡೇಜಾ ಅವರು. ಜಡೇಜಾ 9 ಬಾಲ್ಗೆ 17 ರನ್ನನ್ನು ಹೊಡಿತಾರೆ. ಮತ್ತು ಅಕ್ಷರ್ ಪಟೇಲ್ ಅವರು 6 ಬಾಲ್ಗೆ 10 ರನ್ನನ್ನು ಹೊಡಿತಾರೆ. ಇವರೆಲ್ಲರ ಒಂದು ಕೊಡುಗೆಯಿಂದ ಭಾರತ ತಂಡ 171 ರನ್ಗೆ 7 ವಿಕೆಟನ್ನು ಕಳ್ಕೊಂಡಿತ್ತು 20 ಓವರ್ಗಳಲ್ಲಿ. ಈ ರನ್ನನ್ನು ಚೇಸ್ ಮಾಡಲು ಬಂದಂತಹ ಇಂಗ್ಲೆಂಡ್ ತಂಡ ಸ್ಟಾರ್ಟಿಂಗಿಂದಲೂ ಕೂಡ ಪರದಾಡಲಿಕ್ಕೆ ಶುರು ಮಾಡ್ತು. ರನ್ ಕಲೆ ಹಾಕಲಿಕ್ಕೂ ಕೂಡ ಅವರು ಒಂದೊಂದು ರನ್ ಕಲೆ ಹಾಕಲಿಕ್ಕೂ ಕೂಡ ತಿಣುಕಾಡಿದ್ರು. ನಮ್ಮ ಸ್ಪಿನ್ನರ್ಗಳ ದಾಳಿಗೆ ಫುಲ್ ಕೊಲ್ಯಾಪ್ಸ್ ಆಯಿತು ಆ ಇಂಗ್ಲೆಂಡ್ ತಂಡ. ಮೊಟ್ಟ ಮೊದಲ ಬಾರಿಗೆ ಅರ್ಷದೀಪ್ ಸಿಂಗ್ ಅವರು ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಸ್ಟಾರ್ಟಿಂಗಿಂದ ಕಂಟ್ರೋಲ್ ಮಾಡ್ಕೊಂಬಂದರು. ಆದರೆ ಮೂರನೇ ಓವರಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರು. ಅದಾದಮೇಲೆ ಬಂದಿದ್ದು ಇವರು ಅಕ್ಷರ್ ಪಟೇಲ್ ಅವರು. ಅಕ್ಷರ್ ಪಟೇಲ್ ಅವರ ಗೂಗ್ಲಿಯ ದಾಳಿಗೆ ಬಲಿಯಾಯಿತು ಇಂಗ್ಲೆಂಡ್ ತಂಡ. 3 ವಿಕೆಟ್ಗಳನ್ನ ಕಬಳಿಸಿದ್ದಾರೆ ಅಕ್ಷರ್ ಪಟೇಲ್ ಅವರು ಇಂಗ್ಲೆಂಡ್ ಅವ್ರದ್ದು. ಮತ್ತು ಕುಲದೀಪ್ ಯಾದವ್ ಅವರಿಗೆ ಸ್ವೀಪ್ ಶಾಟ್ಗಳನ್ನೇ ಹೊಡೆದ್ರೆ ಹೊಡಿಲಿಕ್ಕಾಗೋದು. ಆ ಸ್ವೀಪ್ ಶಾಟ್ಗಳನ್ನ ಹೊಡೆದು ಒಂದು 2-3 ಸಲ ಸಕ್ಸಸ್ ಕೂಡ ಆದರು ಇಂಗ್ಲೆಂಡ್ ತಂಡದವರು. ಆದರೆ ಅದಕ್ಕೂ ಕೂಡ ಒಂದು ಏನಾದರೂ ಒಂದು ಐಡಿಯಾ ಮಾಡಿರ್ತಾರಲ್ಲ, ಆ ಐಡಿಯಾದ ಪ್ರಕಾರ ಸ್ವೀಪ್ ಶಾಟ್ ಹೊಡೆಯೋಕೆ ಹೋಗಿ ಇಬ್ಬರು ಔಟ್ ಆಗ್ತಾರೆ ಕುಲ್ದೀಪ್ ಅವರ ಬೌಲಿಂಗ್ಗೆ. ಇದು ಕುಲ್ದೀಪ್ ಅವರ ಒಂದು ಗೂಗ್ಲಿ ಅಂತಲೇ ಹೇಳ್ಬೋದು. ಮತ್ತು ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂದರೆ, ಕಂಟಿನ್ಯೂ 2 ರನ್ಔಟ್ಗಳಾದವು. ಜೋಫ್ರಾ ಆರ್ಚರ್ ಅವ್ರದ್ದು ಮತ್ತು ಇನ್ನೊಬ್ಬರು ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರದ್ದು ಇದು ರನ್ಔಟ್ ಆಯಿತು. ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಒಂದು ರನ್ಔಟನ್ನು ಮಾಡಿದ್ರು. ವೆರಿ ಇಂಟ್ರೆಸ್ಟಿಂಗ್ ಮತ್ತು ತುಂಬ ಚೆನ್ನಾಗಿ ಆಡಿದ್ರು. ಆ ಒಂದು ಪರಿಸ್ಥಿತಿಯಲ್ಲಿ ಸಡನ್ನಾಗಿ ಹೊಡಿಬೇಕಲ್ಲ, ಅದು ರಿವರ್ಸ್ ಆಗಿ ಅದು ತುಂಬಾ ಕಷ್ಟ. ಸೂರ್ಯ ಅದನ್ನು ತುಂಬ ಚೆನ್ನಾಗಿ ಹೊಡೆದ್ರು. ಅದು ಕೂಡ ಆ ಒಂದು ಸಡನ್ನಾಗಿ ಆ ಗುರಿಯನ್ನು ತಲುಪಬೇಕಲ್ಲ ಆ ಬಾಲು, ಅದು ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಹೊಡೆದ್ರು. ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಸೂರ್ಯಕುಮಾರ್ ಅವ್ರಿಗೆ. ಮತ್ತು ಸ್ನೇಹಿತರ, ಸೇಡಿಗೆ ಸವ್ವಾ ಸೇರು ಅಂತ ಏನು ಹೇಳ್ತಾರಲ್ಲ ಗಾದೆ, ಆ ರೀತಿಯಾಗಿ ಚೆನ್ನಾಗಿ ಸೇಡನ್ನು ತೀರಿಸ್ಕೊಂಡಿದೆ ನಮ್ಮ ಭಾರತ ತಂಡ. ಇಷ್ಟೆಲ್ಲ ಆದಮೇಲೂ ಕೂಡ ನಮಗೆ ಕಾಡುವ ಪ್ರಶ್ನೆ, ಫೈನಲ್ನಲ್ಲಿ ಸೌತ್ ಆಫ್ರಿಕಾ ಇದೆ. ಅವರು ಕೂಡ ಚೋಕರ್ಸ್ ಆಗಿ ಚೋಕರ್ಸ್ ಆಗಿ ಮೊಟ್ಟ ಮೊದಲನೇ ಬಾರಿಗೆ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ನಮ್ಮ ಒಂದು ಭಾರತ ತಂಡ ಫೈನಲ್ನಲ್ಲಿ ಗೆಲ್ಲುತ್ತೆ ಅನ್ನೋ ಎಲ್ಲ ಭರವಸೆಗಳು ಇದ್ದಾವೆ ಸ್ನೇಹಿತರೆ. ಆದರೆ ಹರಿಣಗಳನ್ನು ತುಂಬ ಕಡೆಗಣಿಸಂಗಿಲ್ಲ. ಯಾಕಪ್ಪ ಅಂದರೆ ಅವರು ಕೂಡ ಮೊದಲನೇ ಬಾರಿಗೆ ಫೈನಲ್ಲಿಗೆ ಬರ್ತಿರೋದ್ರಿಂದ ಹುಷಾರಾಗಿ ಆಡ್ತಾರೆ ಅವರು ಕೂಡ. ಅವರು ಆಫ್ಘಾನಿಸ್ತಾನ ಮೇಲೆ ಗೆದ್ದು ಬಂದಿರೋ ದೊಡ್ಡ ವಿಷಯ ಅಲ್ಲ, ಆಫ್ಘಾನಿಸ್ತಾನ ಅಂತ ಡಮ್ಮಿ ಟೀಮ್ ಮೇಲೆ. ಆದರೆ ಹರಿಣಗಳಲ್ಲಿ ತುಂಬ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ, ಮಾರ್ಕ್ರಮ್ ಅಂತವರು. ಆದರೂ ಕೂಡ ಭಾರತ ಗೆಲ್ಲುತ್ತೆ ಅನ್ನೋ ಭರವಸೆಯೊಂದಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.